7ನೇ ವೇತನ ಆಯೋಗದ ಸೌಲಭ್ಯಗಳನ್ನು ಒದಗಿಸಿ ಅಂತ ಹೇಳಿ ನಿವೃತ್ತ ನೌಕರರ ವೇದಿಕೆಯಿಂದ ನಾಳೆ ಸ್ವತಂತ್ರ ಉದ್ಯಾನದಲ್ಲಿ ಏನು ಪ್ರತಿಭಟನೆ ನಡೆಸುತ್ತಾರೆ. ವಿಶೇಷವಾಗಿ ಈ ದೇಶದ ಗಾಂಧಿವಾದಿ ಮತ್ತು ಈ ದೇಶದಲ್ಲಿ ದೊಡ್ಡ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಅಣ್ಣಾ ಹಜಾರೆ ಅವರು ಕೂಡ ಈ ಒಂದು ಹೋರಾಟದಲ್ಲಿ ನಾಳೆ ಭಾಗಿಯಾಗ್ತಿರೋದು ಕೂಡ ಬಹಳ ಕುತೂಹಲ ಕೂಡ ಕೆರಳಿಸಿದೆ. ವಿಶೇಷವಾಗಿ ಇವತ್ತು ಏನು ನಿವೃತ್ತ ನೌಕರರ ವೇದಿಕೆ 6ನೇ ವೇತನ ಸೌಲಭ್ಯಗಳನ್ನು ಕೂಡ ನಾವು ಪಡೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಏನು 7ನೇ ವೇತನ ಆಯೋಗ ಏನು ಸೌಲಭ್ಯಗಳನ್ನು ಕೊಟ್ಟಿದೆ ಇದನ್ನು ನೌಕರರಿಗೆ, ಅದೇ ಸೌಲಭ್ಯವನ್ನು ಕೂಡ ನಮಗೂ ಕೂಡ ಕೊಡಿ ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟುಕೊಂಡು ನಾಳೆ ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಕೂಡ ನಡೀತಿದೆ. ವಿಶೇಷವಾಗಿ 26,700 ನೌಕರರು ಈ ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಲಿದ್ದಾರೆ. ಈ ಕುರಿತಂತೆ ನಮ್ಮ ಜೊತೆ ಮಾಹಿತಿ ನೀಡಲಿಕ್ಕೆ ಈ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ MPM Shanmukha. 7ನೇ ವೇತನ ಆಯೋಗದ ಕೂಡ ನಮಗೂ ಅನ್ವಯ ಮಾಡಿ ಅಂತ ಹೇಳಿ ಇವತ್ತು ನಿವೃತ್ತ ನೌಕರರು ನಾಳೆ ಬೆಂಗಳೂರಿನಲ್ಲಿ ಬಹಳ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಹೌದು. ಈಗ ನನ್ನ ಹೆಸರು MPM Shanmukhaiah ಅಂತ ಹೇಳ್ಬಿಟ್ಟು, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಸರ್ಕಾರ 7ನೇ ವೇತನ ಆಯೋಗ ಅಂತ ಹೇಳ್ಬಿಟ್ಟು ಈಗಾಗಲೇ ತಾವು ಮಾಧ್ಯಮದವರೇ ಹೇಳಿದಿರಿ, ಸರ್ಕಾರ ನಮ್ಮ ನೌಕರಿಗೆ 7ನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಿದೆ. ಆದರೆ ಇಲ್ಲಿ ಏನಾಗಿದೆ ಅಂತಂದು ಹೇಳಿದ್ರೆ, ನಾವು ಸಹ 7ನೇ ವೇತನ ಅವಧಿಯಲ್ಲಿ ಕೆಲಸ ಮಾಡಿದ್ರೂ ಸಹ ಸರ್ಕಾರ ಹೇಳಿದ ರೀತಿಯಲ್ಲಿ ನಮಗೆ 7ನೇ ವೇತನದ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ನಮಗೆ 6ನೇ ವೇತನಕ್ಕೆ ಸಂಬಂಧಪಟ್ಟಂಥ ವೇತನ ಸೌಲಭ್ಯವನ್ನು ನೀಡ್ತಾ ಇದೆ. ಇದರಿಂದ ಒಬ್ಬೊಬ್ಬ ನೌಕರನಿಗೆ ಕಡಿಮೆ ಅಂದರು ಅಂದರೆ ಕೆಳಮಟ್ಟದ ನೌಕರ ಅಂತ ಏನಿರ್ತಾರೆ ಅವರಿಗೆ ಡಿ ಗ್ರೂಪ್ನಂಥ ನೌಕರನಿಗೆ ಇವತ್ತು 5ರಿಂದ 7 ಲಕ್ಷ ರೂಪಾಯಿ ಅನ್ಯಾಯ ಆಗ್ತಾಯಿದೆ ಸರ್ಕಾರದಿಂದ. ಆ ನಿಟ್ಟಿನಲ್ಲಿ ನಾವು ಒಂದು ಕರೆ ಮಾಡಿದ್ವಿ. ಅದ್ರ ಮುಖಾಂತರ ಒಂದು ಆರ್ಥಿಕ ನಷ್ಟಕ್ಕೆ ಒಳಗಾದವರು ನಾವೆಲ್ಲ ಸೇರ್ಕೊಂಡಿದ್ವಿ. ತಮಗೆಲ್ಲ ಗೊತ್ತಿದ್ದಂಗೆ ಸೆಪ್ಟೆಂಬರ್ 18, 2024ರಲ್ಲಿ ಮಾನ್ಯ ಸಂತೋಷ್ ಹೆಗಡೆ ಅವರ ಒಂದು ನೇತೃತ್ವದಲ್ಲಿ ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ 28 ಸಚಿವರು ನೇರವಾಗಿ ಪತ್ರವನ್ನು ಬರೆದು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ನ್ಯಾಯಯುತವಾದ ಬೇಡಿಕೆಯನ್ನು ಅವರು ಸಲ್ಲಿಸಿದ್ದಾರೆ. ಅವರಿಗೆ ನೀವು ನಿಯಮಾನುಸಾರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ 7ನೇ ವೇತನದಲ್ಲಿ ಪರಿಷ್ಕೃತ ವೇತನವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಪತ್ರ ಬರೆದ್ರೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೆ ಯಾವುದೇ ರೀತಿಯಿಂದ ನಮ್ಮ ಜೊತೆಗೆ ಸ್ಪಂದಿಸಿಲ್ಲ. ಜೊತೆಯಲ್ಲಿ ನಾವು ಏನು ಬೆಳಗಾವಿನಲ್ಲಿ ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ 16ನೇ ಡಿಸೆಂಬರ್ 2024ರಿಂದ ನಾವು 26,000 ಜನದಲ್ಲಿ 23,000ದಷ್ಟು ಜನರು ಹೋಗ್ಬಿಟ್ಟು ಅಲ್ಲಿ ನಾವು ಧರಣಿಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಾಫರ್ ಅವರು ಮತ್ತು MLC ಆಗಿರ್ತಕ್ಕಂಥ ನಮ್ಮ ಭೋಜೇಗೌಡರವರು, ಮತ್ತು ಉಡುಪಿ ಜಿಲ್ಲೆಯ ಎಲ್ಲ 5 ಮತ್ತು ನಮ್ಮ ಚನ್ನಪಟ್ಟಣದಿಂದ ನೂತನವಾಗಿ ಆಯ್ಕೆಯಾದಂಥ ಯೋಗೀಶ್ರವರು, ಈ ಎಲ್ಲ ಶಾಸಕರುಗಳು ಬಂದ್ಬಿಟ್ಟು ನಮಗೆಲ್ಲ ಒಂದು ಆಶ್ವಾಸನೆಯನ್ನು ಕೊಟ್ಟರು. ಇಲ್ಲ, ನಿಮಗೆ ಅನ್ಯಾಯ ಆಗಿದೆ, ನಾವು ಖಂಡಿತ ಮುಖ್ಯಮಂತ್ರಿಗಳು ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಆರ್ಥಿಕವನ್ನು ನಮಗೆ ನೀಡಿ ನಮ್ಮೆಲ್ಲರಿಗೂ ಸುಖಮಯವಾದ ಜೀವನ ಮಾಡಲಿಕ್ಕೆ ಈ ಸರ್ಕಾರ ಮಾಡಿಕೊಡ್ಬೇಕು. ಇಲ್ಲಾಂದರೆ ಇಲ್ಲಿವರೆಗೆ ನಾವು ಶಾಂತಿಯುತ ಹೋರಾಟ ಮಾಡಿದ್ವಿ, ಇನ್ನು ಮುಂದೆ ಏನಾದರೂ ಕ್ರಾಂತಿಯುತ ಹೋರಾಟಕ್ಕೆ ನಾವು ಸಿದ್ಧರಾಗ್ತೀವಿ. ಇದನ್ನು ನಾವು ಅನಿರ್ದಿಷ್ಟವಾಗಿ ನಡೆಸ್ತಾ ಇದ್ದೀವಿ. ನಾಳೆಯಿಂದ ಅನಿರ್ದಿಷ್ಟವಾಗಿ ಒಂದು ಚಳವಳಿಯನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಈಗ ಅದೇ ಮನಸ್ಥಿತಿಯಲ್ಲಿ ನಮ್ಮೆಲ್ಲ ನೌಕರರು ಬಂದಿದ್ದಾರೆ. ಅದು ಎಷ್ಟು ದಿವಸನಾರಾಗಲಿ ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ಅವರು ಹಾಸಿಗೆ ಹೊದಿಕೆ ಸಮೇತ ಈಗ ನಮಗೆ ನಾಳೆ ಎಲ್ಲ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮಾಧ್ಯಮದವರು ತಾವೆಲ್ಲರೂ ನಮ್ಮ ಜೊತೆಗೆ ಸಹಕರಿಸಬೇಕು. ನೀವೆಲ್ಲ ನ್ಯಾಯದ ಪರವಾಗಿರ್ತಕ್ಕಂಥವ್ರು, ನಮಗೂ ಆ ವಿಶ್ವಾಸ ಇದೆ. ಆ ವಿಶ್ವಾಸದ ಜೊತೆಗೆ ಮಾಧ್ಯಮದವರು ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ನಮ್ಮ ಜೊತೆಗೆ ಇರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ತೀವಿ ಅಂತೇಳಿ.